ಹಿಂದುತ್ವದಿಂದ ನನಗೆ ಅನ್ಯಾಯ ಆಗಿದೆ ಅನ್ನೋದು ಗಮನಿಸಿ ಜನ ಮತದಾನ ಮಾಡಿದ್ದಾರೆ. ನಾನು ಈ ಚುನಾವಣೆಯಲ್ಲಿ ಗೆಲ್ತೇನೆ, ಈ ವಿಶ್ವಾಸ ನನಗಿದೆ. ಆದರೆ ಎಲ್ಲ ಥರದ ಷಡ್ಯಂತ್ರವನ್ನು ಕೂಡ ವಿಶೇಷವಾಗಿ ರಾಘವೇಂದ್ರ ಅವರ ಕಡೆಯಿಂದ ನಡೆದಿದೆ. ಚುನಾವಣೆಯಲ್ಲಿ ಪ್ರಚಾರ ಮಾಡೋಕ್ಕೆ ಬಿಡದೇ ಇದ್ದಿದ್ದು ಶಿರಾಳಕೊಪ್ಪದಲ್ಲಿ, ಶಿಕಾರಿಪುರದಲ್ಲಿ ವಾಮಾಚಾರ ನಡೆಸಿದ್ದು, ನಿಂಬೆಹಣ್ಣು ಕೊಯ್ದಾಕಿ ಅರಶಿನ ಕುಂಕುಮ ನಮ್ಮ ಕಚೇರಿ ಮುಂದೆ ಹಾಕಿ ಎಲ್ಲ ಮಾಡಿದ್ದು. ಇದಷ್ಟು ಅಲ್ಲದೇ ನಿಮಗೀಗಾಗಲೇ ನಾನು ನನ್ನ ಅನುಮತಿ ಇಲ್ಲದೇ ನನ್ನ ವಿಡಿಯೋ ಮತ್ತು ಫೋಟೋಗ್ರಾಫ್ಗಳನ್ನು ಅಂತರ್ಜಾಲ ಮತ್ತು ಸಾಮಾಜಿಕ ತಾಣದಲ್ಲಿ ಹರಿಬಿಟ್ಟು ಅದರ ತಿರುಚಿರೋದು ವಿಡಿಯೋಗಳನ್ನು ನಾನದು ನಿಮಗೆ ಕೊಟ್ಟರ ಪೆನ್ ಡ್ರೈವ್ ಕೊಟ್ಟಿದ್ದಾರಲ್ಲ, ಆ ಪೆನ್ ಡ್ರೈವನ್ನು ಕೊಟ್ಟಿದ್ದೀನಿ ನೋಡಿ. ಅದು ಯಾವುದೋ ಕಾಲದಲ್ಲಿ ಮಾಡಿದಂಥ ಒಂದು ಇದು ಪೆನ್ ಡ್ರೈವ್, ಅದನ್ನು ಕೂಡ ತಿರುಚಿ BY Raghavendra ಅವರಿಗೆ ಬೆಂಬಲ ಘೋಷಿಸಿದ ಈಶ್ವರಪ್ಪ ಅನ್ನಂಥ ಶೀರ್ಷಿಕೆಯಡಿ ಬರಹ ಜೊತೆಗೆ ಹಳೆ ವಿಡಿಯೋ ತಿರುಚಿ ನನ್ನ ಅನುಮತಿ ಇಲ್ಲದೇ ನಕಲಿ ವಿಡಿಯೋ ಸೃಷ್ಟಿ ಮಾಡಿ ಹರಿಬಿಟ್ಟು ಅಪಪ್ರಚಾರ ಮಾಡಿರ್ತಾರೆ. ಅಲ್ಲದೆ ನನ್ನ ಅನುಮತಿ ಇಲ್ಲದೆ ನನ್ನ ಫೋಟೋ ಬಳಸಿ ನಾನೇ ಹೇಳಿಕೆ ನೀಡಿದಂತೆ ನಟಿಸಿ ನನ್ನ ಪರವಾಗಿ BJPಗೆ ಮತ ನೀಡಿ ಈಶ್ವರಪ್ಪ ಅಂತ ಕೂಡ ಹೇಳಿದ್ದಾರೆ. ನಕಲಿ ಎಲೆಕ್ಟ್ರಾನಿಕ್ ದಾಖಲೆಯನ್ನು ಸೃಷ್ಟಿಸಿ ಅಂತರ್ಜಾಲ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟು ಅಪಪ್ರಚಾರ ಮಾಡಿದ್ದಾರೆ. ಇದೆಲ್ಲವನ್ನೂ ಕೂಡ ನಾನು ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು ಚುನಾವಣಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಚುನಾವಣಾಧಿಕಾರಿಗಳಿದ್ದಾರೆ, ಅವರು ಕೂಡ ಈಗಾಗಲೇ ಇದನ್ನೆಲ್ಲ ಕೊಟ್ಟಿದ್ದೇನೆ. ಅವರು ಇದ್ರ ಬಗ್ಗೆ ಖಂಡಿತ ತನಿಖೆ ಮಾಡ್ತೀನಿ ಅಂತ ಮಾತು ಹೇಳಿದ್ದಾರೆ. ನಾನು ಅವ್ರ ಮಾತು ಸದ್ಯಕ್ಕೆ ನಂಬಿದ್ದೇನೆ. ಯಾಕೆಂದರೆ ಇದರಲ್ಲಿ ನನ್ನ ಪರವಾಗಿ BJPಗೆ ಓಟ್ ಕೊಡಿ ಈಶ್ವರಪ್ಪ, ನನಗೆ ತಪ್ಪಿನ ಅರಿವಾಗಿದೆ, ಹೀಗೆ ಈ ಕಾಂಗ್ರೆಸ್ಗೆ ಮತ ಆಗುವುದು ಬೇಡ, ಈ ರೀತಿ ಅಪಪ್ರಚಾರದ ಫೋಟೋಗಳು ಕೂಡ ಪತ್ರಿಕೆ ಟಿವಿನಲ್ಲಿ ಪ್ರೆಸ್ ಮೀಟೇ ಮಾಡಿದ್ದೀನಿ ಅನ್ನೋ ಥರದಲ್ಲಿ ಒಂದು ಫೇಕ್ ನ್ಯೂಸ್ ಎಲ್ಲ ಕ್ರಿಯೇಟ್ ಮಾಡಿದ್ದಾರೆ. ಇದ್ರ ಸಮೇತ ನಾನು ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ರಕ್ಷಣಾಧಿಕಾರಿಗಳು ಕೂಡ ಕಂಪ್ಲೇಂಟ್ ಈಗಾಗಲೇ ಕೊಟ್ಟಿದ್ದೇನೆ. ಇದ್ರ ಜೊತೆಗೆ ಸುಪ್ರೀಂ ಟೆಲಿ BJP ಇದ್ರ ಮುಖಾಂತರನೂ ಕೂಡ ಸುಳ್ಳು ಹಾಕ್ಸಿದ್ದಾರೆ. ನನ್ನ ಫೋಟೋ ಮತ್ತು ಮೋದಿ ಫೋಟೋ ಹಾಕಿ ಈ ಸುಳ್ಳಿನ ಅಂಶವನ್ನು ಪ್ರಸ್ತಾಪ ಮಾಡಿದ್ದಾರೆ. ಇದನ್ನು ಗಮನಿಸಿ ಬಹಳ ಓಟು ನನಗೆ ಅನ್ಯಾಯ ಆಗಿದೆ.
ಕಾಂಗ್ರೆಸ್ಸಿಗರು, BJPಯವರು ಮತ್ತು JDSನವರು ಇವರೆಲ್ಲರೂ ಕೂಡ ನನಗೆ ಓಟ್ ಕೊಡಬೇಕು ಅಂತ ತೀರ್ಮಾನ ಮಾಡಿದಂಥ ಅನೇಕರು ಇದನ್ನು ನೋಡಿ ನನಗೆ ಓಟ್ ಕೊಡೋದು ತಪ್ಪಿಸಿದ್ದಾರೆ. ಈ ರೀತಿ ನಾನು ಅವ್ರ ಜೊತೆಗೆ ಕಿರ್ಚು ಮಾಡಿದ್ದನ್ನು ನಂಬಿದ್ದಾರೆ ಅನೇಕರು. ಸ್ವತಃ ಆಯನೂರು ಮಂಜುನಾಥ್ ಹೇಳಿದ್ದಾರೆ, ನಾನು ಈಶ್ವರಪ್ಪನವ್ರು ಓಟ್ ಕೊಡಬೇಕು ಅಂತಿದ್ದೆ, ಆದರೆ ಇದನ್ನು ನೋಡ್ತಿದ್ದಂಗೆ ಅವರು ನಾನು ಓಟ್ ಕೊಡದೇನೆ, ನಾನು ಅವ್ರಿಗೆ ಓಟ್ ಕೊಡೋಕ್ಕಾಗಲಿಲ್ಲ ಅನ್ನೋಂಥ ಮಾತು ಹೇಳಿದ್ದಾರೆ. ಆಮೇಲೆ ಗೊತ್ತಾಯ್ತು ಇದು ಫೇಕ್ ಅಂತ. ಇದನ್ನು ಆಯನೂರು ಮಂಜುನಾಥ್ ಹೇಳಿದ್ದೆ, ಪತ್ರಿಕಾಗೋಷ್ಠಿ ನಿಮ್ಮ ಹತ್ರ ಇದ್ದಿದ್ದು ನೀವು ನೋಡಿದ್ದೀರಿ. ಅಂದರೆ ಕಾಂಗ್ರೆಸ್ಸಿಗರು ಯಾರ್ಯಾರು ಓಟ್ ಕೊಡಬೇಕು ಅಂತ, ಇನ್ಕ್ಲೂಡಿಂಗ್ ಆಯನೂರು ಮಂಜುನಾಥ್ ಓಟ್ ಕೊಡಬೇಕು ಅಂತ ನನಗೆ ಅನಿಸಿದ್ರು, ಅವರಷ್ಟು ಜನಕ್ಕೂ ಕೂಡ ಗೊಂದಲ ಆಗಿ ಅವರು ನನಗೆ ಓಟ್ ಕೊಡೋದು ತಪ್ಪಿಸಿದ್ದಾರೆ, ತಪ್ಪಿದೆ. ಅದೇ ರೀತಿ JDSನಲ್ಲೂ ಕೂಡ ಓಟ್ ಕೊಡಬೇಕು ಅಂತ ತುಂಬ ಜನ ಇದ್ದವರು, ಭಾರತೀಯ ಜನತಾ ಪಾರ್ಟಿ ರಾಘವೇಂದ್ರ ಜೊತೆಗಿದ್ದವರು ಕೂಡ ಈ ರೀತಿ ಗೊಂದಲಗಳಾಗಿದೆ. ಹಾಗಾಗಿ ನನಗೂ ಓಟು ಸಾಕಷ್ಟು ಈ ರೀತಿ ಫೇಕ್ ನ್ಯೂಸನ್ನು ಹರಡಿ ಮಾಡಿದ್ರಿಂದ ನನ್ನ ಸಾಕಷ್ಟು ಓಟು ಕಡಿಮೆ ಆಗಿದೆ. ನಾನು ಅದಕ್ಕೋಸ್ಕರ ಚುನಾವಣಾಧಿಕಾರಿಗಳಿಗೆ ಇವತ್ತು ಪತ್ರ ಬರೆದಿದ್ದೇನೆ, ನಿನ್ನೆ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದಿದ್ದೇನೆ. ಆ ಕಂಪ್ಲೇಂಟ್ ಮೇಲೆ ನಾನು ಖಂಡಿತ ಕ್ರಮ ತಗೋತೀವಿ ಅಂತ ಹೇಳಿದ್ದಾರೆ. ನಾನು ಈಗಲೂ ಒತ್ತಾಯ ಮಾಡ್ತೇನೆ, ಇದು ರಾಘವೇಂದ್ರರವರ ಷಡ್ಯಂತ್ರ, ಕುತಂತ್ರ ರಾಜಕಾರಣ. ತಕ್ಷಣ ಅವ್ರನ್ನ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿ ಅವ್ರಿಗೆ ಎಂಕ್ವೈರಿ ಮಾಡಿದ್ರೆ ಯಾರ್ಯಾರನ್ನ ಇಟ್ಕೊಂಡು ಈ ಬದುಕು ಮಾಡಿದ್ದಾರೆ, ಫೇಕ್ ವಿಡಿಯೋ ಮಾಡಿದ್ದು, ವೈರಲ್ ಆಗಿರೋದು, ಇದೆಲ್ಲ ಅಂಶಗಳು ಕೂಡ ಹೊರಗೆ ಬರುತ್ತೆ. ತಕ್ಷಣ ರಾಘವೇಂದ್ರ ಅವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನೋಂಥ ಮಾತನ್ನು ಮಾನ್ಯ ಜಿಲ್ಲಾ ಚುನಾವಣಾಧಿಕಾರಿಗಳು ಒತ್ತಾಯ ಮಾಡ್ತೇನೆ ಮತ್ತು ಜಿಲ್ಲಾ ರಕ್ಷಣಾಧಿಕಾರಿಗಳಿಗೂ ಒತ್ತಾಯ ಮಾಡ್ತೇನೆ. ಒಂದು ವಾರ ಗಡುವು ಕೊಡ್ತೇನೆ. ಇವತ್ತು ತಾರೀಕು ಎಷ್ಟು?
9, 9, 9.
9, 12 ಅಂತ ಹೇಳ್ಬಿಟ್ಟು ಬಂದಿದ್ದೇನೆ. ಇವತ್ತು ನಿಮ್ಮ ಪತ್ರಿಕೆಗಳ ಮುಖಾಂತರ ಹೇಳ್ತಿದ್ದೇನೆ, 15ನೇ ತಾರೀಕು ತನಕ ವೆಯ್ಟ್ ಮಾಡ್ತೇನೆ ನಾನು. 15ನೇ ತಾರೀಕು ಒಳಗೆ ಸಂಬಂಧಪಟ್ಟವ್ರ ಬಗ್ಗೆ FIR ಹಾಕಿ ಅವ್ರ ಬಗ್ಗೆ ಕ್ರಮ ತಗೊಳ್ಳಿಲ್ಲ ಅಂದರೆ ಮುಂದಿನ ಹೋರಾಟಗಳು ಏನು ಮಾಡಬೇಕು ಅನ್ನೋದನ್ನು ನಾವೆಲ್ಲ ಪ್ರಮುಖರು ಕೂತು ಚರ್ಚೆ ಮಾಡಿ ನಾವು ತೀರ್ಮಾನವನ್ನು ಮಾಡ್ತೇವೆ. ಇದನ್ನು ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಚುನಾವಣಾಧಿಕಾರಿಗಳು ಕೂಡ ಈ ಅಂಶವನ್ನು ಅವ್ರ ಗಮನಕ್ಕೆ ತರಕ್ಕೆ ಇಷ್ಟಪಡ್ತಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.